ಹಾಯ್ ಎವ್ರಿವನ್, ಇವತ್ತು ಏನಪ್ಪ ವಿಷಯ ಅಂದರೆ ಕಳ್ತನಗಳಾಗಿರ್ಬೋದು, ಮತ್ತು ಒಂದು ತೆಂಗಿ ಅಡಿಕೆ ಸಸಿಗಳನ್ನ ಕಡ್ದು ಇದು ಮಾಡೋ ಅಂತ ಇರ್ಬೋದು, ತುಂಬಾ ಒಂದು ಕೆಟ್ಟ ಕೆಲಸಗಳೇನು ಏನಾಗಿದೆ ಅಂದರೆ ಜಾಸ್ತಿ ಆಗ್ತಾಯಿದೆ ಈ ನಡುವೆ. ಸೊ ಅದನ್ನು ತಡೆಗಟ್ಟೋಕ್ಕೆ ತುಂಬಾ ಕ್ರಮಗಳನ್ನ ತುಂಬ ಜನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇನ್ನೊಂದು ಕ್ರಮ ಅಂತ ಅಂದರೆ ಇವಾಗ ಹೊಸದಾಗಿ ಟೆಕ್ನಾಲಜಿ ಏನಿದೆ ಅನ್ನೋದು ಸಿ ಸಿ ಕ್ಯಾಮ್ರಾ. ಸೊ ಅದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ಕೊಡ್ತಾ ಇರೋಂಥದ್ದು. ಸೊ ತುಂಬ ಜನಕ್ಕೆ ಸಿ ಸಿ ಕ್ಯಾಮ್ರಾದಲ್ಲಿ ಅಷ್ಟು ಜನಕ್ಕೆ ಟೆಕ್ನಿಷಿಯನ್ನ ಕರೆಸ್ಬಿಟ್ಟು ಅವ್ರನ್ನ ಅವ್ರ ಕೈಲಿಂದ ಹಾಕ್ಸೋಕೆ ತುಂಬಾ ಕಷ್ಟ ಆಗ್ತಿದೆ. ಮತ್ತು ಪ್ರೈಸ್ ಕೂಡ ಕೆಲವೊಂದು ಕ್ಯಾಮ್ರಾದ ಏನು ಸೋಲಾರ್ ಕ್ಯಾಮ್ರಾ ಅಂತ ನಾವೇನು ಈಗ ನೋಡ್ತಾ ಇದ್ದೀವಿ, ಅಂಥ ಕ್ಯಾಮ್ರಾಗಳ ಪ್ರೈಸ್ ಕೂಡ ತುಂಬಾ ಜಾಸ್ತಿ ಇರುವಂಥದ್ದು. ನಾರ್ಮಲ್ ಮನುಷ್ಯ, ನಾರ್ಮಲ್ ರೈತರುಗಳು ಏನಿದ್ದಾರೆ ಅವರಿಗೆ ಅದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಅಂಥವ್ರಿಗೆ ಅಂತ ಒಂದು ಏನು ಕ್ಯಾಮ್ರಾ ನೀವು ಹೇಳ್ತಾ ಇದ್ದೀನಿ, ಈ ಕ್ಯಾಮ್ರಾ ಅವ್ರಿಗೆ ಸ್ವಲ್ಪ ಒಳ್ಳೆಯದು ಅನಿಸುತ್ತೆ. ನೀವು ನೋಡ್ತಾ ಇದ್ದೀರಾ ಈ camera four G all time colour ಅಂತ, ಓಕೆನಾ. ಈ ಕ್ಯಾಮ್ರಾ ವಿಶೇಷತೆ ಏನಪ್ಪ ಅಂದರೆ, ಈ ಕ್ಯಾಮ್ರಾ ಬಗ್ಗೆ ತುಂಬ ವೀಡಿಯೋಸ್ ನಾನು ಹಾಕ್ತಾ ಹೋಗ್ತೀನಿ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದಕ್ಕೆ ಯಾವುದೇ ಒಬ್ಬ ಟೆಕ್ನಿಷಿಯನ್ ಅವಶ್ಯಕತೆ ಇಲ್ಲ. ಒಂದು ಇನ್ನೂರ ಐವತ್ತಾರು ಜಿ ಬಿ ಮೆಮೊರಿ ಕಾರ್ಡನ್ನು ಹಾಕಿದ್ರೆ ನೀವು ಒಂದು ವಾರಗಳ ಕಾಲ ಒಂದು ಸ್ಟೋರೇಜ್ ನಿಮಗೆ ಸಿಗ್ತಾ ಹೋಗ್ತದೆ. ಮತ್ತು ಅದನ್ನು ನೀವು ಲೈವ್ ಆಗಿ ಮೊಬೈಲಲ್ಲಿ ಕೂಡ ನೋಡ್ಬೋದು, ಓಕೆನಾ. ನೀವು ಲೈವ್ ಆಗಿ ಏನು ಮನೇಲಿ ಕೂತ್ಕೊಂಡು ನಿಮ್ಮ ತೋಟದಲ್ಲಿ ಆಗ್ತಾ ಇರೋಂಥ ಒಂದು ಕೆಲಸ ನೋಡ್ಬೋದು. ಇದಕ್ಕೆ ಸಪ್ರೇಟ್ ಕಲೆಕ್ಷನ್ ಬೇಕಾಗಿಲ್ಲ. ನೀವೇನು ಒಂದು ಸ್ವಿಚ್ ಕಲೆಕ್ಷನ್ ಮನೇಲಿರುತ್ತೆ, ಆ ಸ್ವಿಚ್ ಕಲೆಕ್ಷನ್ಗೆ ಡೈರೆಕ್ಟಾಗಿ ಕನೆಕ್ಟ್ ಮಾಡಿಬಿಟ್ಟು ನೀವು ನೋಡ್ಬೋದು. ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ಈ ಕ್ಯಾಮ್ರಾ ಬಗ್ಗೆ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.